ಎಲ್ಲರಿಗೂ ಒಂದ್ ಒಂದೇ ಹೊಡೆದ್ರು, ಅಂದ್ರೆ ನಂಗ್ ಮಾತ್ರ 4 ಹೊಡೆದ್ರು, ಅದು ಏಟಾಗಂಗೆ. ಅಮಾವಾಸ್ಯೆ ದಿನ ಅಲ್ಲಿ ದೆವ್ವ ಭೂತ ಎಲ್ಲ ಬಿಡಿಸ್ತಾರಂತೆ.
ಹಲೋ ಕ್ಯೂಟೀಸ್, ನಾನಿವತ್ತು ಎಲ್ಲಿ ಹೋಗ್ತಿದ್ದೀನಿ ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ನಾನು ಅಲ್ಲಿಗೆ ಹೋಗಬೇಕು ಅಂದರೆ ಫಸ್ಟ್ ನಾನು ರೀಚ್ ಆಗಬೇಕಾಗಿರೋದು ಹರಿಹರಗೆ. ತುಮಕೂರಿಂದ ಹರಿಹರಗೆ 150 rupees train charge ಆಗುತ್ತೆ and 3 hours 30 minutes time ತಗೊಳುತ್ತೆ.
ಹಾಯ್, ನಾನಿವಾಗ ಹೋಗ್ತಿರೋದು ಉಕ್ಕಡಗಾತ್ರಿಗೆ. ತುಮಕೂರಿಂದ ಇವಾಗ ಹರಿಹರಕ್ಕೆ ಬಂದಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೆಕ್ಸ್ಟು ಬಸ್ ಸಿಗುತ್ತಾ ಆಟೋ ಸಿಗುತ್ತಾ ಏನು ಅಂತ ನೋಡಬೇಕು. ನಾನಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ದೀನಿ, because ಅಮಾವಾಸ್ಯೆ ದಿನ ಅಲ್ಲಿ ದೆವ್ವ ಭೂತ ಎಲ್ಲ ಬಿಡಿಸ್ತಾರಂತೆ. ನಾನು ಯಾವತ್ತೂ ನೋಡಿಲ್ಲ, ಅದಕ್ಕೆ ಲೈವ್ ಆಗಿ ಆ ಥರ ಫೀಲ್ ಮಾಡಬೇಕು ಅಂತ ಹೋಗ್ತಿದ್ದೀನಿ. ಏನಾದರೂ ಆ ಥರ ಸಿಕ್ಕಿದ್ರೆ ವೀಡಿಯೋಸ್ ಹಾಕ್ತೀನಿ, ನೋಡಿರಂತೆ ಬನ್ನಿ. ಹರಿಹರ ರೈಲ್ವೆ ಸ್ಟೇಷನಿಂದ ಹೊರಗೆ ಬರ್ತಿದ್ದಂಗೆ ಬಸ್ ಸ್ಟಾಪ್ ಇದೆ, ಅದ್ರ ಮುಂದೆನೇ ಆಟೋ ಸ್ಟ್ಯಾಂಡ್ ಕೂಡ ಇದೆ. ನಾವು ಇಲ್ಲಿಂದ ಉಕ್ಕಡಗಾತ್ರಿಗೆ ಹೋಗ್ಬೇಕಂದ್ರೆ ಐದರ್ ಬಸ್ ತಗೋಬೇಕು, ಇಲ್ಲ ಅಂದರೆ ಆಟೋ ತಗೋಬೇಕು. ನಾನಿನ್ನು ಯಾವ್ದ್ರಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಸೊ ಹೊಟ್ಟೆ ಹಸಿತಿತ್ತು ಅಂತ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಿಮ್ಗೆ ಅಲ್ಲಿಂದ ಸ್ವಲ್ಪ ನೋಡಿದ್ರೇ ಎಷ್ಟೊಂದು ಹೋಟೆಲ್ಸ್ ಇದೆ, ನಿಮ್ಗೆ ಯಾವ ಹೋಟೆಲ್ ಬೇಕೋ ಆ ಹೋಟೆಲಲ್ಲಿ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊ. ಬಸ್ಗಳಿದೆ, ಬಟ್ ಬಸ್ಸು ಫುಲ್ ರಶ್ ಇರುತ್ತಂತೆ. ಇವತ್ತು ಬೇರೆ ಅಮಾವಾಸ್ಯೆ ಅಲ್ವಾ, ಫುಲ್ ರಶ್ ಇದೆ. ಅದಕ್ಕೆ ನಾನು ಆಟೋ ಅಥವಾ ಈ ಥರ ವ್ಯಾನ್ ಯಾವುದ್ರಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲಿ ನಾನು ಚೂಸ್ ಮಾಡಿದ್ದು ಈ ವ್ಯಾನ್. ಸಿಕ್ಕಾಪಟ್ಟೆ ಜನನ ತುಂಬಿಟ್ಟಿದ್ರು, ಬಟ್ ನನಗೆ ಫ್ರಂಟಲ್ಲಿ ಜಾಗ ಕೊಟ್ಟರು. ಅಲ್ಲಿ 50 ರುಪೀಸ್ ಚಾರ್ಜ್ ಮಾಡ್ತಾರೆ and it will take 45 minutes drive.
ಬನ್ನಿ ಹೋಗ್ತಿದ್ದೀವಿ. ಎರಡು ಡೈವರ್ಷನ್ಸ್ ಇದೆ, ಎಲ್ಲಿ ಹೋಗ್ಬೇಕು ಗೊತ್ತಾಗ್ತಿಲ್ಲ. ಅದಕ್ಕೆ ಒಂದ್ ಕಡೆ ದೊಡ್ಡದಾಗಿರೋ ಕಡೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಜನ, ಯಾಕೆ ಅಂದ್ರೆ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ನಾನು ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಬರ್ತಿದ್ದೀನಿ. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ. ಜಾತ್ರೆ ತರ ಇದೆ, ಡೈಲಿನೂ ಹಿಂಗೇನೆ ಇರುತ್ತೇನೋಪ್ಪ ಜಾತ್ರೆ ತರ, ಅಥವಾ ಇವತ್ತು ಅಮಾವಾಸ್ಯೆ ಅಂತ ಇಷ್ಟು ಕ್ರೌಡ್ ಇರ್ಬೋದು. ಇಲ್ಲಿ ಖಾರಪುರಿ ಫೇಮಸ್ಸು, ಹೋಗೋವಾಗ ನಾನು ತಗೊಂಡೋಗ್ತೀನಿ ಖಾರಪುರಿ.
ಇದು ವಸತಿ ನಿಲಯ. ಯಾರಾದ್ರೂ ಬಂದವ್ರು ಸ್ಟೇ ಮಾಡ್ಬೇಕು ಅಂದ್ರೆ ಇಲ್ಲಿ ಸ್ಟೇ ಮಾಡ್ಬೋದು.
ಇಲ್ಲಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ನಾನು ಲಾಸ್ಟ್ 1 ಮಂತಲ್ಲಿ ನಾನು 3 ಟೆಂಪಲ್ಸ್ ವಿಸಿಟ್ ಮಾಡಿದ್ದೀನಿ. ತಿರುಪತಿ ಕೇಳಲೇಬೇಡಿ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಆ್ಯಂಡ್ ಚಾಮುಂಡೇಶ್ವರಿ ಮೈಸೂರು ಅದೂ ತುಂಬ ಜನ ಇದ್ದರು. ಇನ್ನಿಲ್ಲಿ ಇಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇದೆಲ್ಲ ನೋಡ್ತಿದ್ರೆ ಡೇ ಬೈ ಡೇ ಜನಗಳಿಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಆಗ್ತಿದೆ ಅಂತ ಅನಿಸುತ್ತೆ.
ಎಷ್ಟೊಂದು ಕ್ಯೂ ಇದೆ.
ಈ ಜನಗಳು ಮಾಡೋ ನಾಟಕಕ್ಕೆ ಅಲ್ಲಿ ಬೋರ್ಡೆ ಹಾಕ್ಬಿಟ್ಟಿದ್ದಾರೆ, ಅಜ್ಜಯ್ಯ ಸ್ವಾಮಿ ಯಾರ ಮೈ ಮೇಲೂ ಬರಲ್ಲ ಅಂತ. ಅಷ್ಟು ನಾಟಕ ಮಾಡಿ ದೇವ್ರು ಬಂದಿದೆ ಅಂತ ಎಷ್ಟೊಂದು ಮಿಸ್ಯೂಸ್ ಮಾಡ್ಕೊತಿದ್ರಂತೆ ಅಲ್ಲೆಲ್ಲಾನು. ಅದಕ್ಕೆ ನಾನಂತೂ ಫುಲ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗಿದ್ದೆ, ಅಲ್ಲಿ ದೇವ್ರು ಬರುತ್ತೆ ಅಥವಾ ದೆವ್ವ ಬಿಡಿಸ್ತಾರೆ ಆ ಥರ ಎಲ್ಲ. ಬಟ್ ಆ ಥರ ಏನೂ ಇರಲಿಲ್ಲ ಅಲ್ಲಿ.
ಅಜ್ಜಯ್ಯನ್ ಬಂದು ಖಾರಪುರಿ ತಿಂದಿಲ್ಲ ಅಂದ್ರೆ ಹೆಂಗೆ? ಇಲ್ಲಿ ಖಾರಪುರಿನೇ ಫೇಮಸ್. ನೀವು if in case ಬಂದ್ರೆ ತಿನ್ನಿ, ಕೊಡ್ತಾರೆ ಪ್ರಸಾದ, ಅಲ್ಲಿ ತಗೊಂಡು ಹೋಗ್ಬೋದು.
ಏನ್ ಗೊತ್ತಾ, ಅಲ್ಲಿ ಗದ್ಗೆಗೆ ಹೋಗ್ಬೇಕಾದ್ರೆ ಒಂದು ಕಡ್ಡಿ ತರ ಇಟ್ಕೊಂಡಿರ್ತಾರೆ ಪೂಜಾರಿ. ಅದ್ರಲ್ಲಿ ಎಲ್ಲರಿಗೂ ಟಪ ಟಪ ಅಂತ ಹೊಡಿತಾರೆ. ಎಲ್ಲರಿಗೂ ಒಂದ್ ಒಂದೇ ಹೊಡೆದ್ರು, ಅಂದ್ರೆ ನಂಗ್ ಮಾತ್ರ 4 ಹೊಡೆದ್ರು. ಅದು ಏಟಾಗಂಗೆ ಇನ್ನೂ ಪೇಯ್ನ್ ಇದೆ ನಂಗೆ. ನಂಗ್ ಗೊತ್ತಿಲ್ಲ ಏನು ಹೊಡೆದ್ರು ಅಂತ. ನಾವು ಗದ್ಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ತುಂಗಭದ್ರಾ ನದಿ ದಡ ಇದೆ ಅಲ್ಲಿ, ಅಲ್ಲಿಗೆ ಹೋದ್ವಿ. ಅಲ್ಲಾದ್ರೂ ಏನಾದರೂ ದೆವ್ವ ಭೂತ ಅಥವಾ ದೇವರು ಆ ಥರ ಏನಾದರೂ ಸಿಗುತ್ತಾ ಅಂತ ನೋಡೋಕೆ ಹೋಗಿದ್ದೆ. ಆದರೆ ಒಬ್ಬರೇ ಒಬ್ಬರು ಆಂಟಿ ಸಿಕ್ಕಿದ್ರು, ಅವ್ರ ಮೈ ಮೇಲೆ ದೇವರು ಬಂದಿತ್ತು. ಅದನ್ನ ನಾನು ವೀಡಿಯೋಲ್ಲಿ ತೋರಿಸ್ತೀನಿ ನೋಡಿ. ಆಮೇಲೆ ಎಷ್ಟೊಂದು ಇನ್ಸಿಡೆಂಟ್ ಆಯಿತು, 1 2 3 ಇನ್ಸಿಡೆಂಟ್ಸು, ಅದೆಲ್ಲ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಇವರೇ ನೋಡಿ ಹೆಂಗೆ ಮಾಡ್ತಿದ್ದಾರೆ, ಇವ್ರ ಮೈ ಮೇಲೆ ದೇವ್ರು ಬಂದಿರೋದು. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ಅಲ್ಲೇನೂ ಇರಲಿಲ್ಲ. ಬಟ್ ನಾನು ತುಂಬ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ದೆ, ಆ ಥರ ಇರುತ್ತೆ, ದೆವ್ವ ಸಿಗುತ್ತೆ, ದೇವ್ರು ಸಿಗುತ್ತೆ ಅಂತ. ನನಗೆ ದೇವರು ನಂಬಿಕೆ ಇದೆ, ಬಟ್ ದೆವ್ವ ಅದರಲ್ಲೆಲ್ಲ ನಂಬಿಕೆ ಇಲ್ಲ. ನಿಮ್ಗೇನಾದರೂ ನಂಬಿಕೆ ಇದ್ದು ಆ ಥರ ಇನ್ಸಿಡೆಂಟ್ ಕೊಡ್ತಿದ್ರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳ್ಕೊತೀನಿ. ಬಟ್ ಆ್ಯಸ್ ಆಫ್ now ನಂಗೆ ಅದ್ರ ಬಗ್ಗೆ ಅಷ್ಟು ನಂಬಿಕೆ ಇಲ್ಲ, ಆ ಥರ ಇನ್ಸಿಡೆಂಟ್ಸು ಏನೂ ಆಗಿಲ್ಲ.
ನಾನಂತೂ ಯಾವಾಗಲೂ ಪ್ರಸಾದ ಅಂದ್ರೆ ಊಟ ಮಾಡಕ್ಕೆ ಫುಲ್ ಎಕ್ಸೈಟೆಡ್ ಆಗಿರ್ತೀನಿ. ಯಾಕೆ ಅಂದ್ರೆ ನಂಗೆ ಪ್ರಸಾದ ಅಂದ್ರೆ ಬನ್ನಿ ಊಟ ಮಾಡ್ಬಿಟ್ಟು ಟೇಸ್ಟ್ ಹೆಂಗಿದೆ, ಏನೇನು ಕೊಡ್ತಾರೆ ಹೇಳ್ತೀನಿ.
ಖಾರ ಪುರಿ ತೊಗೊಂಡಿದ್ದೀನಿ, 50 rupees. 30 rupees puri, 20 rupees ಖಾರ. ಸಕ್ಕತ್ತಾಗಿದೆ. The best pineapple I have ever had. ಆಟೋಗೆ wait ಮಾಡ್ತಿದ್ದೀವಿ. ಆಟೋ ಅಥವಾ ವ್ಯಾನ್, ಬಸ್ ಏನಾದರೂ ಬಂದರೆ ಹತ್ಕೊಂಡು ಹೋಗ್ಬಿಡೋದು. 4 ಓ ಕ್ಲಾಕಿಗೆ ಟ್ರೈನ್ ಇದೆ. ಬನ್ನಿ, ಏನು ಥರ ಹೋಗ್ತೀನಿ ಅಂತ ಹೇಳ್ತೀನಿ.
ರಿಟರ್ನ್ ಆಗೋವಾಗ ನನಗೆ ವ್ಯಾನ್ ಥರ ಸಿಗಲಿಲ್ಲ, ಸೊ I choose auto. ಆಟೋಲು 50 ರುಪೀಸೇ ತಗೊಂಡ್ರು. ಜರ್ನಿನೂ ಚೆನ್ನಾಗಿತ್ತು. ಮತ್ತು ನಾನು ಟ್ರೈನ್ ಬುಕ್ ಮಾಡಿದೆ. ಟ್ರೈನು 4 ಓ ಕ್ಲಾಕ್ ಒಂದಿದೆ ಮತ್ತು 4:30ಗೆ ಒಂದಿದೆ. ನಾನು 4:30 ಟ್ರೈನ್ನ ಬುಕ್ ಮಾಡಿದೆ, because sleeper, ಬೆಳಗ್ಗೆಯಿಂದ ಟಯರ್ಡ್ ಆಗಿತ್ತು ಅದಕ್ಕೆ. ಮತ್ತು ಅದಕ್ಕೆ ಚಾರ್ಜು 190 ರುಪೀಸ್. ನಾವು 8:30ಗೆಲ್ಲ ನಾವು ತುಮಕೂರು ರೀಚ್ ಆಗ್ತೀವಿ. ಒನ್ ಡೇ ಅಲ್ಲಿ ಹೋಗಿ ಮುಗಿಸ್ಕೊಂಡು ಈವ್ನಿಂಗ್ 8, 8:30 ಅಷ್ಟರಲ್ಲಿ ಮನೆ ರೀಚ್ ಆಗ್ಬೋದು ನೀವು ತುಮಕೂರು.
ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ 10K followers ಆಗಲಿ ಅಂತ ಬೇಡ್ಕೊಂಡಿದ್ದೆ ಉಕ್ಕಡಗಾತ್ರಿ ಅಜ್ಜಂಗೆ. 10K followers ಆಗಿದೆ, ಅದಕ್ಕೆ ಅಂತ ಅಲ್ಲಿಗೆ ಬಂದು ಪ್ರೇ ಮಾಡಿದ್ದೀನಿ. ಮತ್ತು ಯೂಟ್ಯೂಬಲ್ಲಿ ಮಾನಿಟೈಸ್ ಆಗಲಿ ಅಂತ. Let's see ಯಾವಾಗ ಮಾನಿಟೈಸ್ ಆಗುತ್ತೆ ಅಂತ. Hope for best. ಇಲ್ಲಿ ಎಲ್ಲರೂ ಹೇಳೋ ಪ್ರಕಾರ ನಾವು ಏನು ಬೇಡ್ಕೊಂಡ್ರು ಅಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ. ಫೈನಲಿ ಒನ್ ಡೇ ಪಿಕ್ನಿಕ್ ಥರ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀನಿ. ತುಂಬ ಚೆನ್ನಾಗಿತ್ತು. ನಾನೇನೋ ತುಂಬ ದೂರ ಆ ಥರ ಎಲ್ಲ ಅಂದ್ಕೊಂಡಿದ್ದೆ, ಆ ಥರ ಏನಿಲ್ಲ. ಆರಾಮಾಗಿ ಹೋಗಿ ತುಮಕೂರಿನಿಂದ ಒನ್ ಡೇಲಿ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಒನ್ ಡೇಲಿ ರಿಟರ್ನ್ ಬರ್ಬೋದು. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.
ಅಷ್ಟೇ.